ಜಿಲ್ಲಾ ಬಂಜಾರ ಸಂಘದಲ್ಲಿ ಯಾವುದೇ ಅವ್ಯವಹಾರ ನಡೆದಿರುವುದಿಲ್ಲ, ಸುಳ್ಳು ವದಂತಿಗಳಿಗೆ ಸಮಾಜದ ಬಾಂಧವರು ಕಿವಿ ಕೊಡಬೇಡಿ ಎಂದು ಸಂಘದ ಅಧ್ಯಕ್ಷರಾದ ಮಾಜಿ ಶಾಸಕ ಕೆಪಿ ಅಶೋಕ್ ನಾಯಕ್ ಮನವಿ ಮಾಡಿಕೊಂಡರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾ ಬಂಜಾರ ಸಂಘವು ಕಳೆದ 48 ವರ್ಷಗಳಿಂದ ಅಸ್ತಿತ್ವಕ್ಕೆ ಬಂದಿದ್ದು, ರಾಜ್ಯ ಸರ್ಕಾರ ಸಂಘ ಸಂಸ್ಥೆಗಳಿಗಾಗಿ ನೀಡಲಾಗಿರುವ ನಿವೇಶನಗಳಲ್ಲಿ ಬಾಲರಾಜ್ ಅರಸ್ ರಸ್ತೆಯಲ್ಲಿರುವ 20 ಗುಂಟೆ ಮಂಜೂರು ಮಾಡಿದ ಸದರಿ ಜಾಗದಲ್ಲಿ ಸಂಘವು ಸಹಕಾರ ಮತ್ತು ಪ್ರಯತ್ನಗಳಿಂದ ಹಾಸ್ಟೆಲ್ ನಿರ್ಮಿಸಿ ಸಮಾಜ ಬಂಧುಗಳಿಗೆ ಸೇವೆ ಒದಗಿಸಲು ಅವಕಾಶ ಮಾಡಿಕೊಡಿತು. ಕ್ರಮೇಣ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆಯಾಗಿದ್ದರಿಂದ ಹಾಸ್ಟೆಲ್ ಮುಚ್ಚಲ್ಪಟ್ಟು ಪಾಳು ಬಿದ್ದಂತಾಗಿದೆ ಅಂತ ಹೇಳಿದ್ರು.
ಯೋಗೇಶಣ್ಣ, ಬಂಜಾರ ಸಂಘದ ಗೌರವಾನ್ವಿತ ಎಲ್ಲ ನಿರ್ದೇಶಕರು ಹಾಗೂ ಮಾಧ್ಯಮದ ಸ್ನೇಹಿತರಿಗೆ ನಮಸ್ಕಾರಗಳು. ಇವತ್ತು ಶಿವಮೊಗ್ಗ ಜಿಲ್ಲಾ ಬಂಜಾರ ಸಂಘದಿಂದ ಜಿಲ್ಲಾ ಬಂಜಾರ ಸಂಘವು ಕಳೆದ 48 ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಒಂದು ಸಂಘವನ್ನು ಸ್ಥಾಪನೆ ಮಾಡಿ 1977-78ರಲ್ಲಿ ಸ್ಥಾಪನೆ ಮಾಡಿ ಈ ಸಂಘಕ್ಕೆ ಒಂದು ನಿವೇಶನ ಬೇಕು ಅಂತೇಳಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದಂಥ ಪರಿಣಾಮ ಸಂಘ ಸಂಸ್ಥೆಗಳಿಗಾಗಿ ಕೊಡುವಂಥ ನಿವೇಶನಗಳು ಬಾಲರಾಜ ರಸ್ತೆಯಲ್ಲಿರ್ತಕ್ಕಂಥ ಒಕ್ಕಲಿಗ ಸಮುದಾಯ ಭವನದ ಪಕ್ಕದಲ್ಲಿ ಖಾತೆ ಸಂಖ್ಯೆ 76 76 1486/5 ಈ ಸ್ಥಳದಲ್ಲಿ ಒಟ್ಟು 20 ಗುಂಟೆ ಜಾಗವನ್ನು ಮಂಜೂರು ಮಾಡಿಕೊಡುತ್ತೆ. ನಮ್ಮ ಹಿರಿಯರು, ಸಮಾಜದ ಹಿತಚಿಂತಕರೆಲ್ಲ ಸೇರಿ ಆ ಜಾಗದಲ್ಲಿ ಒಂದು ಹಾಸ್ಟೆಲ್ ಕಟ್ಟಡವನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಈ ಸಮಾಜದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು, ಅವರು ಜೀವನದಲ್ಲಿ ಒಳ್ಳೆಯ ಭವಿಷ್ಯವನ್ನು ರೂಪಿಸ್ಕೋಬೇಕು ಅಂತ ಒಂದು ಹಿನ್ನೆಲೆ ಇಟ್ಕೊಂಡು ಒಂದು ಹಾಸ್ಟೆಲ್ ನಿರ್ಮಾಣ ಆಗುತ್ತೆ. ಹಾಸ್ಟೆಲ್ಲು ಕೂಡ ಒಂದಷ್ಟು ವರ್ಷಗಳ ಕಾಲ ನಡೆಯುತ್ತೆ. ತದನಂತರದಲ್ಲಿ ಹಾಸ್ಟೆಲ್ಲು ಸಂಖ್ಯೆ ಕ್ಷೀಣವಾಗಿ, ವಿದ್ಯಾರ್ಥಿಗಳ ಸಂಖ್ಯೆ ಕ್ಷೀಣವಾಗಿ ಹಾಸ್ಟೆಲನ್ನು ಕ್ಲೋಸ್ ಮಾಡಲಾಗುತ್ತೆ. ಆದರೆ ಒಂದು ಜಾಗವನ್ನು ಮಂಜೂರು ಮಾಡಿಸುವಂಥದ್ದು, ಒಂದು ಹಾಸ್ಟೆಲ್ ಕಟ್ಟಡವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಸಾಮಾನ್ಯದ ಕೆಲಸ ಅಲ್ಲ. ಅವರೆಲ್ಲರ ಪರಿಶ್ರಮ ಇವತ್ತು ನಾವೆಲ್ಲರೂ ಅದನ್ನು ನೆನೆಸ್ಕೋಬೇಕಾಗುತ್ತೆ. ಅವರೊಂದು ಶ್ರಮದ ಫಲವಾಗಿ ಇವತ್ತು ಜಾಗ ನಮಗೆ ಸಿಕ್ಕಿದೆ. ಹಾಸ್ಟೆಲ್ನಿಂದ ಒಂದಷ್ಟು ವಿದ್ಯಾರ್ಥಿಗಳು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನು ಮಾಡಿದ್ದಾರೆ. ಈ ಸಮಾಜದ ಮೇಲೆ ಅತ್ಯಂತ ಗೌರವವನ್ನು ಕೂಡ ಇಟ್ಟಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ನಂತರದ ದಿನಗಳಲ್ಲಿ ಹಾಸ್ಟೆಲ್ ಮುಚ್ಚಲ್ಪಟ್ಟ ನಂತರದಲ್ಲಿ ಆ ಜಾಗ ಸ್ವಲ್ಪ ಪಾಳು ಬಿದ್ದಂಥ ಒಂದು ಸ್ಥಿತಿಯಲ್ಲಿ ಕಾಣ್ತಾ ಇದ್ದಿದ್ದು ನಾವೆಲ್ಲ ನೋಡಿದ್ದೀವಿ.
ಆ ಸಂದರ್ಭದಲ್ಲಿ ನಮ್ಮ ಸಮಾಜದ ಹಿರಿಯರು, ಚಿಂತಕರು, ನೌಕರ ವರ್ಗದವರು, ನಮ್ಮ ಎಲ್ಲ ತಾಂಡಗಳ ನಾಯಕ ಡಾವಕಾರ ಬಾರಿ ಈ ಸಮಾಜದ ಎಲ್ಲ ಹಿರಿಯರು ಸೇರಿಬಿಟ್ಟು ಒಂದು ಸಮಿತಿಯನ್ನು ರಚನೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡುತ್ತೆ. ಸಮಿತಿಯನ್ನು ಎಲ್ಲರೂ ಸೇರಿ ಒಟ್ಟಾಗಿ ರಚನೆ ಮಾಡ್ತಾರೆ. ಸಮಿತಿಗೆ ಅಧ್ಯಕ್ಷರನ್ನಾಗಿ ಆ ಸಂದರ್ಭದಲ್ಲಿ ಶಿವಮೊಗ್ಗ ಗ್ರಾಮಾಂತರದ ಶಾಸಕನಾಗಿ ನಾನು, ಅಂದರೆ KB Ashok Naik ಕೆಲಸ ಮಾಡ್ತಾಯಿದ್ದೆ. ನನಗೆ ಅದರ ಗೌರವಾಧ್ಯಕ್ಷರನ್ನಾಗಿ ಮೇ 2021ಕ್ಕೆ ಆಯ್ಕೆ ಮಾಡಿ ಸಮಿತಿಯನ್ನು ರಚನೆ ಮಾಡಿಕೊಡುತ್ತೆ. ದೈವವಶಾತ್ ಆ ಸಂದರ್ಭದಲ್ಲಿ BJP ನೇತೃತ್ವದ ರಾಜ್ಯ ಸರ್ಕಾರ ಅಸ್ತಿತ್ವದಲ್ಲಿರುತ್ತೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಆ ಸಂದರ್ಭದಲ್ಲಿ BS ಯಡಿಯೂರಪ್ಪಾಜಿರವರು, ನಮ್ಮ ಜಿಲ್ಲೆಯ ಹೆಮ್ಮೆಯ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ BY ರಾಘವೇಂದ್ರವರು ಕೂಡ ಆ ಸಂದರ್ಭದಲ್ಲಿ ನಮ್ಮ ಜೊತೆಲಿರ್ತಾರೆ. ಹೇಳಿ ಆ ಮೆಂಬರ್ಶಿಪ್ಪಿನ ಮೊತ್ತ 2,49,000 ನಮಗೆ ಕಲೆಕ್ಟ್ ಆಗುತ್ತೆ. ಹೀಗೆ ಕಳೆದ ಒಂದು ವರ್ಷದಲ್ಲಿ ಇದುವರೆಗೂ ನಮಗೆ ಕಲೆಕ್ಟ್ ಆದಂಥ ಹಣ 1,80,18,927. ಸೊ ಒಟ್ಟು ನಮಗೆ ಖರ್ಚಾಗಿರ್ತಕ್ಕಂಥದ್ದು 11 ಕೋಟಿ 74 ಲಕ್ಷ. ಸುಳ್ಳು ಸುದ್ದಿಗಳನ್ನು ಹಬ್ಬಿಸುವಂಥ ಕೆಲಸವನ್ನು ಮಾಡಬಾರ್ದು ಅಂಥೇಳಿ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ತೀನಿ.